ರೈತರಿಗೆ ಬೆಂಬಲ ಬೆಲೆ ನೀಡಿ ಶಿವಲಿಂಗಪ್ಪ ಬುಫಲಾಪುರ್ ಹೇಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕರ್ನಾಟಕ ರೈತ ಸೇನೆ ರೋಣ ತಾಲೂಕು ಉಪಾಧ್ಯಕ್ಷರು, ಕೇಂದ್ರ ಸರ್ಕಾರ ರೈತರಿಗೆ ಬೆಂಬಲ ಬೆಲೆ ನೀಡದೆ ಅನ್ಯಾಯ ಮಾಡುತ್ತಿದೆ. ಬೇರೆ ಯಾವುದಾದರೂ ವಸ್ತು ಮಾರುಕಟ್ಟೆಗೆ ಬರಬೇಕಾದ್ರೆ ಎಂಆರ್ಪಿ ಬೆಲೆ ನಿಗದಿ ಮಾಡಿ ಕಳುಹಿಸಿ ವ್ಯಾಪಾರ ಮಾಡುವವನಿಗೂ ತಯಾರಿಸುವವನಿಗೂ ಮಧ್ಯವರ್ತಿಗಳಿಗೂ ಲಾಭ ಸಿಗುವ ಹಾಗೆ ಮಾಡ್ತೀರಾ. ಆದರೆ ಇಷ್ಟು ವರ್ಷ ಕಳೆದ್ರೂ ರೈತರು ಕಣ್ಣಿಗೆ ಕಾಣುತ್ತಿಲ್ಲ. ಕಳೆದ ವರ್ಷಕ್ಕಿಂತ ಈ ಬಾರಿ ಕಡಲೆ ಮೆಣಸಿನಕಾಯಿ ಬೆಲೆ ಕಡಿಮೆ ಆಗಿದೆ. ಹೀಗಾದ್ರೆ ರೈತನ ಪರಿಸ್ಥಿತಿ ಸುಧಾರಿಸುವುದೇ ಎಂಬುದು ಪ್ರಶ್ನೆಯಾಗಿದೆ. ಅದು ಬಿಟ್ಟು ಇನ್ನು ಹದಗೆಟ್ಟು ಹೋಗುತ್ತಿದೆ. ದಯವಿಟ್ಟು ರೈತರ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿ ಎಂದು ಮನವಿ ಮಾಡಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ನಾವು ಕರ್ನಾಟಕ ರೈತ ಸೇನಾ ರೋಣ ತಾಲೂಕು ಉಪಾಧ್ಯಕ್ಷ ಶಿವಲಿಂಗಪ್ಪ ಬೋಪಳಾಪುರ ಮಾತನಾಡುವುದು. ಈಗ ಸದ್ಯ ಅಧಿವೇಶನ ಕೇಂದ್ರ ಸರ್ಕಾರದಲ್ಲಿ ಕೂಡ ನಡೆದಿದೆ ಮತ್ತು ರಾಜ್ಯ ಸರ್ಕಾರದಲ್ಲಿ ಕೂಡ ನಡೆದಿದೆ. ಶಾಸಕರು, ವಿರೋಧ ಪಕ್ಷ ಶಾಸಕ, ವಿಧಾನ ಪರಿಷತ್ ಸದಸ್ಯರು ಮತ್ತು ಸಂಸದರು ಇವರು ಸಂಬಳ ಹೆಚ್ಚಾಗ್ತಾ ಇದೆ. ನಾವು ಅದು ನಮಗೇನು ಅದಕ್ಕೇನು ವಿರೋಧ ಇಲ್ಲ, ಜಾಸ್ತಿ ಮಾಡಿ ನಮ್ಗೇನು ತಪ್ಪಿಲ್ಲ ಅದು. ಆದರೆ ನಮ್ಗೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಬೇಕಾಗಿದೆ. ಇದ್ರ ಬಗ್ಗೆ ಯಾರು ಧ್ವನಿ ಎತ್ತುತ್ತಾ ಇಲ್ಲ. ಇದು ನಿಜವಾಗ್ಲೂ ಕೇಂದ್ರ ಸರ್ಕಾರದ ಒಂದು ಜವಾಬ್ದಾರಿ ಇದೆ. ಇಪ್ಪತ್ತು ವರ್ಷಗಳಿಂದ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿ ಕೂಡ ಕೇಂದ್ರ ಸರ್ಕಾರಕ್ಕೆ ಹೋಗಿದೆ. ಆವಾಗ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು, ಅದ್ರ ಕಡೆ ಅದು ಅದು ಕೂಡ ಗಮನ ಕೊಟ್ಟಿಲ್ಲ. ಈಗ ನಾವು ಜೈ ಶ್ರೀರಾಮ್ ಅನ್ನೋ ಬಿ ಜೆ ಪಿ ಪಕ್ಷಕ್ಕೆ ನಾವು ಅಂದರೆ ಕಾಂಗ್ರೆಸ್ ಮಾಡದೇ ಇರುವಂಥ ಅಭಿವೃದ್ಧಿ ಕೆಲಸವನ್ನು ಬಿ ಜೆ ಪಿ ಮಾಡುತ್ತೆ ಅನ್ನೋ ಕಾಲಕ್ಕೆ ಎಲ್ಲರೂ ರೈತರು ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರವನ್ನು ತಂದಿದ್ದಾರೆ. ಆದರೆ ಇವತ್ತಿಗೂ ಕೂಡ ಅದು ಕನಿಷ್ಠ ಬೆಂಬಲ ಬೆಲೆ ಕಾನೂನು ಬರ್ತಾ ಜಾರಿಗೆ ಬರ್ತಾ ಇಲ್ಲ. ಎಮ್ ಆರ್ ಪಿ ಇದೆ, ನಾವು ಪರ್ಚೇಸ್ ಮಾಡುವಂಥ ಇದು ಶಾಲ್ ಇರ್ಬೋದು, ಚಪ್ಪಲಿ ಇರ್ಬೋದು, ಡ್ರೆಸ್ ಇರ್ಬೋದು, ಅದಕ್ಕೆ M R P M R P means maximum retail price, ಗರಿಷ್ಠ ಬೆಂಬ ಗರಿಷ್ಠ ಕಿರುಕುಳ ದರ. ಅಂದರೆ ಇದಕ್ಕೆ ನಾವು ಒಂದು ಟವಲ್ಗೆ ಏನು ಇದು ಮ್ಯಾನುಫ್ಯಾಕ್ಚರಿಂಗ್ ಚಾರ್ಜು ಅಥವಾ ಜಿ ಎಸ್ ಟಿ ಮತ್ತು ಅಡ್ವರ್ಟೈಸು ಮತ್ತು ಅದು ಟ್ರಾನ್ಸ್ಪೋರ್ಟ್ ಚಾರ್ಜು ಮತ್ತು ರಿಟೇಲ್ ಅಂಗಡಿ ವ್ಯಾಪಾರಸ್ಥನ ಒಂದು ಲಾಭದ ಅಂಶ ಎಲ್ಲ ಕೂಡಿ ಒಂದು ಪ್ರೈಸನ್ನು ಸರ್ಕಾರ ಮಾಡಿದೆ. ಇದನ್ನು ಇದನ್ನು ನಾವು ಒಪ್ಕೊಂತೀವಿ, ಇಲ್ಲ ಅಂತ ಹೇಳೋಲ್ಲ, ನಾವು ಪರ್ಚೇಸ್ ಮಾಡೋದು. ಆದರೆ ನಾವು ಕೊಡುವಂಥ ಒಂದು ಬೆಳೆಗಳಿಗೆ ಏನೈತಿ, ಈ ಯೋಜನೆ ಇನ್ನೂ ಯಾಕೆ ಬರ್ತಾ ಇಲ್ಲ? ಇದು ಕೇಂದ್ರ ಸರ್ಕಾರದ ಒಂದು ಮೂರ್ಖತನದ ಅಥವಾ ಒಂದು ದಡ್ಡತನದ ಒಂದು ಪ್ರದರ್ಶನ ಅಂತ ಹೇಳ್ಬೋದು. ಇದಕ್ಕೆ ಮೂರ್ಖತನದ ವ್ಯವಸ್ಥೆಯಲ್ಲಿ ನಾವು ಇನ್ನೂ ಬದುಕ್ತಾ ಇದೀವಿ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಇದು ದಯವಿಟ್ಟು ಕಾ ಕಾಣಬೇಕು ಎಲ್ಲರಿಗೂ. ಕೆಲವೊಬ್ಬರಿಗೆ ಬೇರೆ ಬೇರೆ ಇನ್ನೇನೋ ವಿಷಯ ಕಾಣಿಸ್ತಾವು. ಇದೇ ಶೋಭಾ ಕರಂದ್ಲಾಜೆ ಅವರು ನಿರಂತರವಾಗಿ ಕೇಂದ್ರ ಸರ್ಕಾರದಲ್ಲಿ ಇದ್ದವರು. ಗಣಪ ಪೊಲೀಸ್ ಜೀಪ್ನಲ್ಲಿ ಹೋದ ಅನ್ನೋದನ್ನು ನಮ್ಮ ನರೇಂದ್ರ ಮೋದಿ ಅವರು ಕಿವಿ ಕೇಳಿಸುತ್ತಾ, ಆದ್ರೆ ನಾವು ಕನಿಷ್ಠ ಬೆಂಬಲ ಬೆಲೆ ಕೇಳ್ತಾ ಇದ್ದೀವಿ, ಮಹದಾಯಿ ನೀರು ಕೇಳ್ತಾ ಇದ್ದೀವಿ ಅನ್ನೋದು ಇದು ನರೇಂದ್ರ ಮೋದಿ ಅವರು ಕಿವಿ ಕೇಳೋದಿಲ್ಲ. ಮತ್ತು ಯಾವ ಸಂಸದರು, ಇಪ್ಪತ್ತೆಂಟು ಸಂಸದರು ಕೂಡ ಯಾರೊಬ್ಬರು ಕೂಡ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡೋಣ ಅಂತ ಯಾರು ಮಾತಾಡ್ತಾ ಇಲ್ಲ. ಇನ್ನು ಮಹದಾಯಿ ನೀರು ಈಗಾಗಲೇ ಕೋರ್ಟ್ ಕೂಡ ನಮ್ಗೆ ರೈತರ ಪರವಾಗಿ ನಿಂತು ಆರ್ಡರನ್ನು ಕೊಟ್ಟಿದೆ. ಆದ್ರೆ ಕೇಂದ್ರ ಸರ್ಕಾರ ಪರಿಸರ ಮತ್ತು ಅರಣ್ಯ ಇಲಾಖೆಯ ಒಂದು ಪರವಾನಗಿಯನ್ನು ಇನ್ನೂ ಕೊಡ್ತಾ ಇಲ್ಲ. ಇದು ನಿರಂತರವಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರು ಕೂಡ ಈಗ ಹಿಂದೆ ಕಾಂಗ್ರೆಸ್ ಸರ್ಕಾರ ಕೂಡ ರೈತರಿಗೆ ಮೋಸ ಮಾಡಿತ್ತು, ಮತ್ತು ಈಗ ಬಿ ಜೆ ಪಿ ಸರ್ಕಾರವು ಕೂಡ ಅದು ಮೋಸ ಮಾಡ್ತಾ ಇದೆ ಅಂತ ಸ್ಪಷ್ಟವಾಗಿ ಹೇಳ್ಬೋದು. ಮತ್ತು ಇನ್ನು ಬಿ ಜೆ ಪಿ ಅವ್ರು ಹೇಳ್ತಾರೆ ವಿಕಸಿತ ಭಾರತ ಅಂತ. ಮೊನ್ನೆ ಇವರು ಕೂಡ ಹೇಳಿದ್ರು ಅಮೃತ ಮಹೋತ್ಸವದಲ್ಲಿ ಉಪರಾಷ್ಟ್ರಪತಿ ರಂದೀಪ್ ಏನೋ ಇದು ಉಪರಾಷ್ಟ್ರಪತಿ ಅವರು ಹೇಳಿದ್ರು ವಿಕಸಿತ ಭಾರತ ಅನ್ನೋ ಹೆಸರಿನಲ್ಲಿ ಇವತ್ತು ರೈತರು ಕೂಡ ಅಭಿವೃದ್ಧಿ ಹೊಂದ್ತಾ ಇದ್ದಾರೆ ಅಂತ. ಎಲ್ಲಿ ಸ್ವಾಮಿ ಅವರು ವೈಜ್ಞಾನಿಕವಾಗಿ ಹೇಳ್ಬೇಕು. ಆರೂವರೆ ಸಾವಿರ ರೂಪಾಯಿ ಪರ್ ಕ್ವಿಂಟಲ್ ಇದ್ದಂಥ ಕಡಲೆ ಇವತ್ತೈದು ಐದೂವರೆ ಸಾವಿರ ಅಂದ್ರೆ ಡಿಕ್ರೀಸ್ ಆಗಿದೆ ಹೊರತಾ ಇನ್ಕ್ರೀಸ್ ಆಗ್ತಾ ಇಲ್ಲ ನಮ್ಮ ರೇಟ್. ಇದು ಇಡೀ ದೇಶದಲ್ಲಿ ಇದು ಒಂದು ಮೂರ್ಖತನದ ವ್ಯವಸ್ಥೆ ಅಂತ ಹೇಳ್ಬೋದು. ಇದು ಯಾಕೆ ಜನಪ್ರತಿನಿಧಿಗಳಿಗೆ ಕಾಣ್ತಾ ಇಲ್ಲ ಅಂತ ನಾವಿಲ್ಲಿ ಸ್ಪಷ್ಟವಾಗಿ ಕೇಳ್ತೀವಿ. ಇದು ದಯವಿಟ್ಟು ಬದಲಾವಣೆ ಆಗಬೇಕು, ಇಲ್ಲ ಅಂದ್ರೆ ಇದು ಮೂರ್ಖತನದ ಒಂದು ಪ್ರದರ್ಶನ ಅಂತ ಹೇಳ್ಬೋದು. ಮತ್ತೀಗ ಸುಮ್ಮನೆ ಕಾಂಗ್ರೆಸ್ ರೈತರ ಕಡೆನೂ ಕೂಡ ಗಮನ ಕೊಡ್ಬೇಕು. ಈಗ ಇದು ಇನ್ಶೂರೆನ್ಸ್ ಬೆಳೆ ವಿಮೆ ಅನ್ನೋದು ಈಗ ಅದು ಸರಿಯಾಗಿ ಬರ್ತಾ ಇಲ್ಲ. ಮತ್ತು ಸರ್ಕಾರ ಈಗ ಬೆಳೆ ವಿಮೆಯನ್ನ ಖಾಸಗಿ ಕಂಪ್ನಿ ಕೊಟ್ಟಿದೆ. ಖಾಸಗಿ ಕಂಪ್ನಿ ಕೊಟ್ಟರೆ ಏನೈತಿ, ಅವರ ರೈತರ ಒಂದು ಜವಾಬ್ದಾರಿ ಅಥವಾ ರೈತರ ಕಷ್ಟ ಸುಖಗಳಿಗೆ ಅದು ಸ್ಪಂದಿಸುವುದಿಲ್ಲ, ತಮ್ಮ ಲಾಭದ ಅಂಶವನ್ನು ನೋಡ್ತಾರೆ. ಯಾಕಂದ್ರೆ ಖಾಸಗಿ ಕಂಪ್ನಿಗಳು ಎಲ್ಲೆಲ್ಲೋ ಬೇರೆ ಕಡೆ ಇರ್ತಾವೆ. ಆಮೇಲೆ ಅವರು ಅದನ್ನು ನಾವು ಎನ್ಕ್ವೈರಿ ಮಾಡೋಕ್ಕೂ ಅದು ಎಲ್ಲೋ ಮ್ಯಾನೇಜರು ಎಲ್ಲೇ ಇದು ಅದು ಎಲ್ಲೋ ಆಫೀಸು, ಅದನ್ನು ಸರಿಯಾಗಿ ಇದಾಗೋದಿಲ್ಲ. ಸರ್ಕಾರಿ ಸ್ವಾಮ್ಯದ ಒಂದು ಬ್ಯಾಂಕ್ಗಳು ಬರಬೇಕು. ಅದನ್ನು ರೈತರು ಮತ್ತು ಈಗ ಹೆಂಗೆ ಇದು ಯಾರು ಪಿ ಡಿ ಒ ಅವರಾಗಲಿ ಅಥವಾ ಇದು ತಲಾಟಿಯವರು ಅವ್ರ ಮುಖಾಂತರ ಇದು ಸೊಸೈಟಿ ಹೋಗ್ತಾರ, ಆ ಥರ ಇದು ವ್ಯವಸ್ಥೆ ಬರಬೇಕು. ಅಂದರೆ ಅದು ಸರಿಯಾಗುತ್ತೆ ಅಂತ ನಾವು ಹೇಳ್ತೀವಿ. ಮತ್ತಿನ್ನು ಸಂಸ್ಕೃತಿ ಸಂಸ್ಕಾರ ಕೂಡ ಈಗ ದೇಶದಲ್ಲಿ ಹಾಳಾಗ್ತಾ, ಅದು ರಾಜಕಾರಣಗಳಿಂದ ಹಾಳಾಗ್ತಾ ಇರೋದು ಕೂಡ ಸತ್ಯ ಅಂತ ಹೇಳ್ಬೋದು. ಯಾವಾಗ ನಾವು ಒಬ್ಬ ಮಹಿಳೆ ಗೌರವಕ್ಕೆ ಧಕ್ಕೆ ಬಂದಾಗ ನಿಲ್ಲದೆ ಹೋದರೆ ನಾವು ಯಾವ ಶಾಲು ಹಾಕಿದ್ರು ಅದಕ್ಕೇನು ಯಾವುದೋ ಬೆಲೆ ಇಲ್ಲ, ಮತ್ತು ಯಾವುದೋ ವೇಷಭೂಷಣ ಕೂಡ ಹಾಕಿದ್ರು ಅದಕ್ಕೆ ಏನೂ ಇದಿಲ್ಲ ಅಂತ ನಾನು ನನ್ನ ಒಬ್ಬ ನಾನು ಒಬ್ಬ ವೈಯಕ್ತಿಕವಾಗಿ ನಾನು ಒಬ್ಬ ರೈತನಾಗಿ ಹೇಳೋದಾದರೆ, ಒಬ್ಬ ಮಹಿಳೆ ಗೌರವಕ್ಕೆ ಧಕ್ಕೆ ಬಂದಾಗ ನಾವು ಆ ಮಹಿಳೆ ಪರವಾಗಿ ನಿಲ್ಲದೆ ಹೋದ್ರೆ ಅದಕ್ಕೆ ಯಾವುದೋ ನಾವು ಜೈ ಶ್ರೀರಾಮ್ ಅಂದ್ರು ಅದಕ್ಕೆ ಏನೂ ಅರ್ಥ ಇಲ್ಲ, ಜೈ ಬಜರಂಗಿ ಅಂದ್ರು ಏನಲ್ಲ, ಇನ್ನೊಂದು ಆ ದೇವರು ಕೂಡ ನಮ್ಮನ್ನು ಮೆಚ್ಚೋದಿಲ್ಲ. ಮತ್ತು ಇದು ತುಂಬ ಅನ್ಯಾಯ, ಮತ್ತು ಇದು ಪ್ರತಿಯೊಬ್ಬರು ಪ್ರತಿಭಟಿಸಬೇಕಾಗಿತ್ತು. ಇದು ಕೂಡ ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಾವು ಇಲ್ಲಿ ಹೇಳ್ತೀವಿ. ಬಸವರಾಜ ಬೊಮ್ಮಾಯಿ ಅವರು ನಮ್ಮದೇ ಭಾಗದವರು ಕೂಡ, ಅವರು ಕೂಡ ಕಳಸಾ ಬಂಡೂರಿ ಹೆಸರು ಹೇಳ್ಕೊಂಡು ಬಂದರು ಹೊರತಾಗಿ ಆ ಕೆಲಸವನ್ನು ಮಾಡಲಿಲ್ಲ. ಅದೇನೋ ಆಗಿತ್ತು, ನಾವು ಹೇಳ್ಬಾರ್ದು ಅದನ್ನು. ಆ್ಯಕ್ಚುಲಿ ನಾವು ರಾಜಕಾರಣಿ ಥರ ಮಾತಾಡ್ಬೋದು, ಯಾಕಂದ್ರೆ ಕಳಸಾ ಬಂಡೂರಿ ಹೆಸರು ಹೇಳ್ಕೊಂಡು ಬಂದು ಇವತ್ತು ಅವ್ರಿಗೆ ಕೇಂದ್ರದಲ್ಲಿ ಸಂಸದರಾದರೂ ಕೂಡ ಈ ಪರಿಸರ ಮತ್ತು ಅರಣ್ಯ ಇಲಾಖೆ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ ಅವರು. ಸುಮ್ಮನೆ ಹೋಗಿ ಒಬ್ಬರು ಹೊಗಳುವಂಥ ಕೆಲಸ, ನೀಲಕಂಠ ವಿಷಕಂಠ ಅಂತ ಹೋಗ ಹೊಗಳಿದ್ರು ಅವ್ರು. ಯಾಕೆ ಯಾವ ಕಾರಣಕ್ಕೆ ಸುಮ್ಮನೆ ತಮ್ಮ ಪುತ್ರನಿಗೆ ಒಂದು ಟಿಕೆಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹೊಗಳಿದ್ರು, ಅದೇನೋ ಗೊತ್ತಾಗಲಿಲ್ಲ. ಮತ್ತು ಇವರು ಈಗ ವಿಕಸಿತ ಭಾರತ ಅಂತಾರೆ, ಇದೇ ನರೇಂದ್ರ ಮೋದಿ ಅವರು ಇಪ್ಪತ್ತು ಕೋಟಿ ಉದ್ಯೋಗ ಇವತ್ತು ಕೊಟ್ಟಿದ್ರಂದ್ರೆ ಮೈಕ್ರೋ ಫೈನಾನ್ಸ್ನ ಸಾಲ ಮಾಡಿ.